ಎರಡ್ ಸಾವಿರದ ಹತ್ತು ಮತ್ತು ಹನ್ನೊಂದರಲ್ಲಿ ಏನು ವಾಜಪೇಯಿ ಬಡಾವಣೆಯಲ್ಲಿ ಸುಮಾರು ಸಾವಿರದ ನೂರ ಅರವತ್ಮೂರು ನಿವೇಶನಗಳು ಹಂಚಿಕೆ ಆಗಿದ್ದು, ಆ ಹಂಚಿಕೆ ಆಗಿದ್ದು ಆಗಿರ್ತಕ್ಕಂಥ ಅಧ್ಯಕ್ಷ ಅಂತ ಜ್ಞಾನೇಶ್ ಅವರು ಮತ್ತು ಬಿಜೆಪಿ ಸರ್ಕಾರ ಸಂದರ್ಭದಲ್ಲಿ ಅದು ಹಂಚಿಕೆ ಆದ ನಂತರದಲ್ಲಿ ಸಾರ್ವಜನಿಕರಲ್ಲಿ ಬಹಳಷ್ಟು ಜನ ಆಕ್ಷೇಪಣೆಯನ್ನು ಮಾಡಿದ್ದಾರೆ. ಅದರಲ್ಲಿ ಸುಮಾರಷ್ಟು ನೀವು ಕಾನೂನನ್ನು ಉಲ್ಲಂಘನೆ ಮಾಡಿದ್ದೀರಾ, ಸೀನಿಯಾರಿಟಿನ ಮಿಸ್ ಮಾಡಿ ನೀವು ಬೇರೆ ಬೇರೆ ಥರದಲ್ಲಿ ಕೊಟ್ಟಿದ್ದೀರಾ ಅಂತೇಳಿ. ಅದೇ ಪ್ರಕಾರವಾಗಿ ಸುಮಾರು ಬಹಳಷ್ಟು ವಿವೇಚನಾ ಕೋಟದಲ್ಲಿ ಸುಮಾರು ನಲವತ್ ನೂರ ನಲವತ್ತೆರಡು ನಿವೇಶನಗಳು ಮತ್ತು ನೀವು ಗಂಡ ಹೆಂಡತಿಗೆ ಪ್ರತಿ ಇಬ್ಬರಿಗೂ ಒಂದೊಂದು ಸೈಟ್ಗಳ ಲೆಕ್ಕದಲ್ಲಿ ಅದೊಂದು ಮೂವತ್ತೆರಡು ಪ್ರಕರಣಗಳು. ಅದೇ ರೀತಿಯಾಗಿ ಬಹಳಷ್ಟು ಏನು ಕೆಟಗರಿ ಚೇಂಜ್ ಮಾಡಿ ಕೊಟ್ಟಿರ್ತಕ್ಕಂಥದ್ದು ಅವೆಲ್ಲವೂ ಕೂಡ ಈಗಾಗಲೇ ಪರಿಶೀಲನೆಯಲ್ಲಿದೆ. ಈಗಾಗಲೇ ಎ ಡಿ ಸಿ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಅದರಲ್ಲಿ ಎ ಡಿ ಸಿ ಅವರು, ನಮ್ಮ ನಗರ ಪ್ರಾಧಿಕಾರ commissioner, municipal commissioner, project director, assistant project director ಮತ್ತು ಉಪ ಆಯುಕ್ತರು, ಇಷ್ಟು ಜನ ಸಮಿತಿ ಮಾಡಿ ಅಂದಿನ ಜಿಲ್ಲಾಧಿಕಾರಿಗಳು ಒಂದು ಸಮಿತಿಯನ್ನು ಮಾಡಿದ್ರು. ಅದರ ಪ್ರಕಾರವಾಗಿ ವರದಿ ಪ್ರಕಾರವಾಗಿ ಈಗಾಗಲೇ ನೂರ ನಲವತ್ತೆರಡು ವಿವೇಚನಾ ಕೋಟದ ನಿವೇಶನಗಳನ್ನು ಈಗಾಗಲೇ ನಾವು ರದ್ದು ಮಾಡಲಾಗಿದೆ. ಮತ್ತೆ ಇನ್ನು ಹದಿನಾರು ಮೂವತ್ತೆರಡು ಗಂಡ ಹೆಂಡತಿ ಪ್ರಕರಣದ ಹದಿನಾರು ಸೈಟ್ ಅನ್ನ ಒಬ್ರಿಗೆ ಒಂದ್ ಸೈಟ್ ಅಂತ ಉಳಿಸಿ ಇನ್ನು ಹದಿನಾರನ್ನು ಕೂಡ ಈಗಾಗಲೇ ರದ್ದು ಮಾಡಲಾಗಿದೆ. ಈಗಾಗಲೇ ಟೋಟಲ್ ಸುಮಾರು ಇನ್ನೂರ ಅರವತ್ತೇಳು ಒಂದ್ ಸಾರಿ, ಒಂದ್ ಸರ್ತಿ ಇನ್ನೂರ ಇಪ್ಪತ್ತೆಂಟು ಮತ್ತು ಇನ್ನೂರ ಐವತ್ತು ಇನ್ನು ಕೋರ್ಟಿಗೆ ಹೋಗದೆ ಇರೋ ಪ್ರಕರಣಗಳು ಇದ್ದಾವೆ ಟೋಟಲ್ ಏಳ್ನೂರ ನಲವತ್ತೈದರಲ್ಲಿ. ಆದ್ರೆ ಕೋರ್ಟ್ ಏನ್ ಜಡ್ಜ್ಮೆಂಟ್ ಹೇಳಿದೆ ಅಂದ್ರೆ, ಯಾರು ಕೋರ್ಟಿಗೆ ಬರ್ಲಿಲ್ಲ ಅವರಿಗೆ ನೋಟಿಫಿಕೇಶನ್ ನೀವು ಮಾಡಿ, ಸಾರ್ವಜನಿಕ ಪ್ರಕಟಣೆ ಮಾಡಿ, ಅವರಿಂದ ವಿವರಣೆ ಪಡೆದು ಮುಂದೆ ಕ್ರಮ ಕೈಗೊಳ್ಳಿ ಅಂತ ಹೇಳಿರೋದ್ರಿಂದ ಈಗ ಅದು ಕೂಡ ಸುಮಾರು ಮೂವ ಮುನ್ನೂರ ಹದಿನೆಂಟು ನಿವೇಶನಗಳು ಈಗಾಗಲೇ ಪರಿಶೀಲನೆ ಆಗಿ ಅದರಲ್ಲಿ ಸುಮಾರು ನೂರ ಐವತ್ತೆರಡು ನಿವೇಶನಗಳು ಈಗಾಗಲೇ ರದ್ದಾಗಿದ್ದಾವೆ. ಹಾ, ಆಫೀಸಲ್ಲಿ ಇರ್ತಕ್ಕಂತ ಅದು ವಿವೇಚನಾ ಕೋಟದಲ್ಲೇ ಸೇರಿ ನೂರ ನಲವತ್ತೆರಡರಲ್ಲಿ ಆಫೀಸ್ನಲ್ಲಿ ಇರ್ತಕ್ಕಂಥ ಹದಿನೇಳು ಜನಕ್ಕೆ ಕೊಟ್ಟಿರ್ತಕ್ಕಂಥದ್ದು ಕೂಡ ಈಗಾಗಲೇ ರದ್ದಾಗಿದೆ.